ಕಾಂಗ್ರೆಸ್ ಪಕ್ಷ ಅರ್ಜಿ ಹಾಕಿಲ್ಲ. ಕಾಂಗ್ರೆಸ್ ಪಕ್ಷ ಸರ್ವೆ ಪ್ರಕಾರ ಯಾರಿಗೆ ಆಯ್ಕೆ ಮಾಡ್ತಾರೆ, ನನಗೆ ಆಯ್ಕೆ ಮಾಡಲಿ, ಇನ್ನೊಬ್ರಿಗೆ ಆಯ್ಕೆ ಮಾಡಲಿ, ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರ ಪರವಾಗಿ ನಾವು ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿ ಮತ್ತೆ ತಯಾರಿದ್ದೀವಿ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಏನು ಸರ್ವೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತಾರೆ, ಯಾರಿಗೆ ಕ್ಯಾಂಡಿಡೇಟ್ ಆಯ್ಕೆ ಮಾಡ್ತಾ ಇದ್ದಾರೆ, ಅದರ ಪರವಾಗಿ ನಾವು ಸಿದ್ಧವಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ.
ಮೇಡಮ್, ಇವತ್ತು
ತಾವು ಆಕಾಂಕ್ಷಿ ಆಗಿದ್ದೀರಾ?
ನೀವು ಆಕಾಂಕ್ಷೆನಾ ಮ್ಯಾಮ್?
siddaramaiah ಸಂಬಂಧಪಟ್ಟ ಚರ್ಚೆ ಆಗಿದೆ, ಇವತ್ತು ಆ ಸಂಬಂಧಪಟ್ಟ ಚರ್ಚೆ ಆಗಿದೆ.
ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತಾರೆ ಅದರ ಮೇಲೆ ನಾನು ಪಕ್ಷ ಕಾರ್ಯಕರ್ತರಾಗಿ ಮುಂದೆ ಕೆಲಸ ಮಾಡಲಿಕ್ಕೆ. Interested for winning the seat for the Congress party.
Madam,
Thank you.
Madam, ಒಂದು ವಾರ madam, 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 ಒಂದು ವಾರದಲ್ಲಿ ನಿಮ್ಮ ಹೆಸರೇ ಬರುತ್ತಾ?
I am interested for
ನಿಮ್ಮ ಹೆಸರೇ ಬರುತ್ತಾ ಒಂದು ವಾರದಲ್ಲಿ?
ನೋಡೋಣ, ಒಂದು ವಾರ, ಇಷ್ಟು ತಿಂಗಳ, ಒಂದು ವರ್ಷ, 9 ತಿಂಗಳ ಕಾಯ್ದಿದ್ದೀರಾ, ಇನ್ನು ಒಂದು ವಾರ ಅಲ್ಲಿ
ಅಲ್ಲ,
ಈಗ
ನೋಡೋಣ ಯಾರು.
ನಿನ್ನೆಯಿಂದ ಸಿಎಂ ಅವ್ರ ಜೊತೆನೇ ಇದ್ರಿ, ಮತ್ತೆ ಏನ್ ಚರ್ಚೆ ಮಾಡಿದ್ರೆ ಈ ಬಗ್ಗೆ?
ಸಿಎಂ ಅವರು ಕೂಡ
ಇಲ್ಲ, ಇನ್ನೂ ಚರ್ಚೆ ಏನೂ ಆಗಿಲ್ಲ ನನ್ನ ಜೊತೆ ಅಂತ. ಇಲ್ಲಿ ಈ ಕಾರ್ಯಕ್ರಮ ಬರೀ ಸಂದರ್ಭ ನಾವು ಎಲ್ಲರೂ ಒಗ್ಗಟ್ಟೆ ಸೇರಿದ್ದೀವಿ. ಕ್ಯಾಂಡಿಡೇಟ್ ಪ್ರಕ್ರಿಯೆನಲ್ಲಿ ಏನೂ ಚರ್ಚೆ ಆಗಿಲ್ಲ. ಅದಕ್ಕೆ ಸಿಎಂ ಜೊತೆ ಇಲ್ಲಿ ಬಂದು ನಮಸ್ಕಾರ ಮಾಡಿ ದೇವರು ಆಶೀರ್ವಾದ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀವಿ.
ಅಲ್ಲ, ಇಲ್ಲಿನ ಶಾಸಕರೇ ಹೇಳ್ತಿದ್ದಾರೆ.
ಶಾಸಕರು ಹೈಕಮಾಂಡ್ ಇಲ್ಲ, ಬ್ಯಾಂಗ್ಳೂರಲ್ಲಿ ತೀರ್ಮಾನ ಆಗ್ತದೆ. ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಡೆಲ್ಲಿಯಲ್ಲಿ ಕೂತ್ಕೊಳ್ತಾರೆ. ಅವರು ಎಲ್ಲ ಕ್ಯಾಂಡಿಡೇಟ್ಸ್ ಯಾರ್ಯಾರ ಅಭ್ಯರ್ಥಿ ವಿಚಾರ ಮಾಡಿ ಅವರು ಒಂದೊಬ್ರು ಅಭ್ಯರ್ಥಿ ಕೊಡ್ತಾರೆ. ಇನ್ನು ಕೆಲವು ದಿನ, I think ಒಂದ್ ವಾರದಲ್ಲಿ ಗೊತ್ತಾಗುತ್ತೆ. ಮನಸ್ಸಲ್ಲಿ ದೇವ್ರ ಮನಸ್ಸಲ್ಲಿ ಏನಿದೆ ನೋಡೋಣ.
Ma'am.
ಖಂಡಿತವಾಗಿ ಈ ಬಾರಿ ಅಂತ ಕಾಂಗ್ರೆಸ್ ಇಲ್ಲಿಂದ ಗೆಲ್ಲೇ ಗೆಲ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಈ ಬಾರಿ ನಿರೀಕ್ಷೆ ಬರೀ ಖಾನಾಪುರ್ ಕಿತ್ತೂರಿಲ್ಲ, ನಿರೀಕ್ಷೆ ಎಲ್ಲ ಕ್ಷೇತ್ರದಿಂದ ಹೆಚ್ಚಾಗಿ ಮತದಾನ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಸಿಗಬೇಕು ಅಂತ ಎಲ್ಲ ನಾವು ಇಲ್ಲಿ ಜಿಲ್ಲೆ 4 ಶಾಸಕರು ಮತ್ತು ಕಿತ್ತೂರು ಶಾಸಕರು ಮತ್ತು ನಾನು ಕೂಡ ಸಿದ್ಧವಾಗಿ ಈ ಬಾರಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಯ್ಕೆ ಮಾಡಲಿಕ್ಕೆ ಜೋರಾಗಿ ಪ್ರಯತ್ನ ಮಾಡ್ತೀವಿ.
ಮೇಡಮ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.